ಬನ್ನಿ ಹಬ್ಬದಿಂದ, ಬನ್ನಿ ಗಿಡದಿಂದ.
ಹೌದು.
ಯಾವಾಗಿಂದ? ಆದಿ- ಆದಿ ಅನಾದಿ ಕಾಲದಿಂದ, ಆದಿ ಅನಾದಿ ಕಾಲದಿಂದ ರಾಮಾಯಣದಲ್ಲಿ ಆ, ರಾಮ ರಾವಣ ವಿದ್ಯೆ ತೆಗೆದಾಗ, ಮಹಾಭಾರತದಲ್ಲಿ ಕುಂತಿ ತಾಯಿ ಒಬ್ಬಳು, ಕುಂತಿ ತಾಯಿ ಅಜ್ಞಾತವಾಸದಲ್ಲಿ ತಮ್ಮ ಮಕ್ಕಳು ತಮ್ಮ ಶಸ್ತ್ರಾಸ್ತ್ರ ಬಚ್ಚಿಡ್ಲಿಕ್ಕೆ ಬನ್ನಿಗಳ ಅಲ್ಲಿಂದ ಅಲ್ಲಿಂದ ದಸರಾ ಸ್ಟಾರ್ಟ್ ಆಗಿದ್ದು.
ಅದಕ್ಕೆ ಬನ್ನಿ ಮಂಟಪಕ್ಕೆ ಇವತ್ತು. ನನಗೆಲ್ಲ ಅರಿವಿದೆ. ನಾನೆಲ್ಲ ಓದಿದ್ದೀನಿ. ಹಾ.
ಮೊನ್ನೆ ಮೊನ್ನೆ ಬಂದ ಯಾವುದೇ ಒಂದು ಬೇ- ಬೇರೆ ದೇಶದಿಂದ ಬಂದು ಎಲ್ಲ ಆಕ್ರಮಣ ಮಾಡಿ ನಾ ಇದು ಮಾಡಿ ಹಿಂದೂ ನಮ್ಮ ಧರ್ಮದ ಬಗ್ಗೆ ಮಾತ್ರ ಹೋಗ್ಬೇಡ್ರಿ ನೀವು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡಬೇಕು.
ಅವ್ರೆ, ನಂದೊಂದ್ ಪ್ರಶ್ನೆ ನಿಮ್ಗೆ.
ಹೇಳಿ ಅಕ್ಕ.
ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಮಸೀದಿಗೆ ಹೋಗ್ತೀರಾ?
ಹ್ಮ್.
ಏನ್ ಮಾಡ್ತೀರಾ ಅಲ್ಲಿ?
ನಮಾಜ್ ಮಾಡ್ತೀನಿ.
ನಮ್ದು ಕನ್ ಕರ್ನಾಟಕದ್ದು ಚಾಮುಂಡೇಶ್ವರಿ ದೇವ್ರು, ನಾವೇನ್ ಮಾಡ್ಬೇಕು?
ಪೂಜೆ ಮಾಡ್ಬೇಕು.
ಪೂಜೆ ಮಾಡ್ಬೇಕು. ಅಲ್ಲಿಗೆ ಬರ್ಬಾರ್ದಲ್ವಾ ನೀವು?
ಯಾಕ್ ಬರ್ಬಾರ್ದು?
ಅವ್ರಿಗೆ ಬರ್ಬೇಡ್ರಿ ಅಂತ ಹೇಳ್ರಿ.
ಯಾಕಕ್ಕ ಹಂಗಂತ್ಯಾ?
ನಾನು ಬರ್ಬೋದು.
ಬರ್ಬೇಡ್ರಿ ಅಂತ ಹೇಳ್ರಿ ಅವ್ರಿಗೆ. ಬಂದ್ಮೇಲೆ ಪೂಜೆ
ಹಂಗೆಲ್ಲ ಕೇಳಿ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ ಕೇಳಿ.
ಹೇಳಿ, ಹೇಳಿ.
ನಾನು ಬರ್ಬೋದು, ನಾನು ಬಂದಾಗ ನೀನ್ ಪೂಜೆ ಮಾಡ್ಲೇಬೇಕು ಅಂತ ನೀವು ಒತ್ತಡ ಮಾಡಬಾರ್ದು.
ಯಾಕ್ ಮಾಡ್ಬಾರ್ದು?
ಅದೇ ಏ- ಅನೇಕತೆಯಲ್ಲಿ ಏಕತೆ, ಅದೇ ನಮ್ಮ ರಾಜ್ಯದ ಸುಂದರತೆ, ಅದೇ ನಮ್ಮ ರಾಜ್ಯ.
ಮಾತಾಡ್ತೀನಿ. ಅದನ್ನ ಈಗ ಸರ್ಕಾರದವ್ರು ತಾನೇ ನಿಮ್ಗೆ ಕೊಟ್ಟಿದ್ದಾರೆ.
ನಾವು ಜಾತಿ ಮತ ಭೇದ ಎಲ್ಲ ನಮ್ದು ಬೇರೆದಿರ್ಬೋದು, ಭಾರತೀಯರು ಕನ್ನಡಿಗರು ಅಂತ ಹೇಳ್ಬಿಟ್ಟು ನಾವು ಒಗ್ಗಟ್ಟು.
ನೀವು ಬೇರೆನೆ. ನೀವು ಮಸೀದಿಗೆ ಹೋಗಿ ನೀವು ಮಾತ್ರ ಮಾಡ್ಬೇಕು, ಹೆಣ್ಮಕ್ಳು ನಿಮ್ಮ ಹತ್ರ ಬಂದ್ ಮಾಡಬಾರ್ದು.
ಹಂಗೇನಿಲ್ಲ.
ಇದು ಆಕ್ಚುಲಿ ಚೆನ್ನಾಗಿರೋ
ನಮ್ಮಲ್ಲಿ ನಾವು ಹೆಣ್ಮಕ್ಳು ಕುಂಕುಮ ಇಟ್ಕೋಬೇಕು, ಸೀರೆ ಉಟ್ಕೋಬೇಕು, ಪೂಜೆ ಮಾಡ್ಬೇಕು, ಎಲ್ಲ ಮಾಡ್ಬೇಕು.
ಏನಿಲ್ಲ. ಇಲ್ಲ, ಇಲ್ಲ, ಇಲ್ಲ. ಇಲ್ಲ, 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 ಅದೆಲ್ಲ ವೈಯಕ್ತಿಕ
ಕೇಳಿದಕ್ಕೆ ನಂದೊಂದು
ಮಾಡಿದ್ರೆ ಬರ್ಬೇಕು, ಒಂದೇ ಒಂದ್ ನಿಮಿಷ,
ವಿಚಾರ.
Correct, ಹೇಳಿದ್ರಲ್ಲ.
ಒಂದ್- ಒಂದೇ ಒಂದು. ಮಾಡಿದ್ರೆ ಬರ್ಬೇಕಲ್ಲಿ, ಇಲ್ಲ ಅಂದ್ರೆ ಬರಬಾರ್ದು. ಬರ್ಬೇಡ್ರಿ ಅಂತ ಹೇಳ್ರಿ. ಒಂದ್ ನಿಮಿಷ ಕೇಳ್ರಿ ಇಲ್ಲಿ.
ಕೇಳಿಸ್ಕೊಳ್ತಾ ಇದೀನಲ್ಲ, ನೀವು ಎಲೆಕ್ಷನ್ ಅಲ್ಲಿ ನಿಂತ್ಕೊಳ್ಳಿ, ನಾನು vote ನಿಮ್ಗೆ.
ನಿಮ್ಗೆ ಮರ್ಯಾದೆ ಕೊಡ್ಬೇಕು ಅವ್ರಿಗೆ, ನಾವು ಎಲ್ಲ ಮಾಡ್ಬೇಕು ಕವಿ ಅಂತ. ಅದಕ್ಕೆ ಸರ್ಕಾರದವ್ರು ಏನ್ ಮಾಡ್ಬೇಕು, ವಿಧಾನಸೌಧದಲ್ಲಿ ಕರ್ಕೊಂಡು ಹೋಗಿ ಕೂರ್ಸ್ಕೊಂಡ್ ಮಾಡ್ಬೇಕು ಅವ್ರನ್ನ.
ಅದು ಸಿದ್ದರಾಮಯ್ಯನಿಗೆ ಹೇಳಿ ನೀವು.
ಸಿದ್ದರಾಮಯ್ಯ ಅವ್ರಿಗೆ ನೀವ್ ಹೇಳ್ಬೇಕು, ನಿಮ್ ಪರ ಅವ್ರು, ನಾವೆಲ್ಲ ಹೇಳೋದು.
ಆಯ್ತು, ಮೋಹನ್ ವಿಶ್ವನಾಥ್.
ಅವರು
ಮನೆಗೆ ಹೋಗ್ತೀನಿ.
ಕುಕ್ಕರ್ ಬಡಿ.
ಪ್ರಶ್ನೆ ಕೇಳಿದ್ರೆ ರಜಾಕ್ ಅವರೊಂದು ಉತ್ತರ ಕೊಟ್ರು. ಅವ್ರ ಪ್ರಶ್ನೆಗೆ ಇವ್ರ ಉತ್ತರಕ್ಕೆ ಸಿದ್ದರಾಮಯ್ಯನವ್ರು ಕೇಳಿ ಅಂತ ಹೇಳಿದ್ರು. ನಂದೊಂದು ಪ್ರಶ್ನೆ ಸಿದ್ದರಾಮಯ್ಯನವ್ರಿಗೆ ರಜಾಕ್ಗೆ.
ಗಣೇಶ ಹಬ್ಬದಲ್ಲಿ ಸ್ವೀಟ್ ಬಗ್ಗೆ ಮಾತಾಡ್ತಿಲ್ಲ ಅಜಿತ್, ತೀರ್ಥ ಕುಂಕುಮ ತಗೊಂಡ್ರ ಅಂತ ಕೇಳ್ತಿರೋದವ್ರು.
ಅಯ್ಯೋ ಮೆಂಟ್ಲ್ ನನ್ ಮಗನ್ ತಗೊಂಬಂದು.
ಇದೇ ಇಫ್ತಿಯಾರ್ ಕೂಟಕ್ಕೆ ಊಟಕ್ಕೆ ಅಂತ ಸಿದ್ದರಾಮಯ್ಯನವ್ರನ್ನ ಕರೆದಾಗ ಅವ್ರನ್ನ ಟೇಬಲ್ ಮೇಲೆ ಕೂಡ್ಸ್ಬಿಟ್ಟು ತಲೆ ಮೇಲೆ ಟೊಪ್ಪಿ ಹಾಕಿ ಶಾಲು ಹಾಕಿ ರಜಾಕ್
ಯಡಿಯೂರಪ್ಪನ್ಗೂ ಹಾಕಿದೀವಿ, ಯತ್ನಾಳ್ಗೂ ಹಾಕಿದೀವಿ. ಪ್ರತಿಯೊಬ್ಬ ಬಿಜೆಪಿ ನಾಯಕ ನಮ್ಮ ಹತ್ರ ಬಿರಿಯಾನಿ ತಿಂದವನೇ. ಪ್ರತಿಯೊಬ್ಬ ಬಿಜೆಪಿ ನಾಯಕ
ಕೇಳಿಸ್ಕೋಬೇಕು.
ನನ್ನ ಮಗನ ನಿನಗೋಸ್ಕರ ಸ್ಪೆಷಲ್ ಆಗಿ ತಂದಿದ್ದೀನಿ ಇವತ್ತು ಸಾಕಿಲ್ಲ.
ಕೂಡ ನಮ್ಮ ಹತ್ರ ಬಿರಿಯಾನಿ ತಿಂದಿದ್ದಾನೆ.
ಹೇಳ್ತಿದ್ದಾರೆ, ಹೇಳ್ತಿದ್ದಾರೆ, ನೀವು ಉತ್ತರ ಅಲ್ವಾ?
ಟೋಪಿ ಹಾಕೊಂಡವ್ನೆ. ಯಡಿಯೂರಪ್ಪ ಕೂಡ ಟೋಪಿ
ಅಲ್ವಾ?
ಇವನೇ ನನಗೆ ಕೌಂಟ್ರ್ ಕೊಡ್ತಾವನೆ, ಈಗ ನಾನು ಕೊಡ್ತೀನಿ ನೋಡು ಕೌಂಟ್ರು, ಬೆಚ್ಚೆ ಬಿದ್ದು ಬಿಡ್ಬೇಕು.
ಬುದ್ಧಿ ಇಲ್ದಿರೋ ಅಯೋಗ್ಯರ ಬಾಯಲ್ಲಿ ಏಕವಚನನೇ ಬರೋದು. ಆದ್ರಿಂದ ಅವ್ರ ಅಯೋಗ್ಯತನ ಅವ್ರ ನಾಲ್ಗೆನೆ ತೋರ್ಸುತ್ತೆ.
ಡಿಬೇಟ್ ಬಗ್ಗೆ
ಹೆಂಗೆ ಪಂಚು?
Coming back to the topic, ಇದೇ ಇಫ್ತಿಯಾರ್ ಕೂಟಕ್ಕೆ ಹೋಗ್ಬೇಕಾದ್ರೆ ಮಾತ್ರ ಟೋಪಿ ಹಾಕೊಂಡು ಅವ್ರು ಹೇಳ್ದಂಗೆ ಕೇಳ್ಕೊಂಡು ಕುತ್ಕೋಬೇಕು. ಇವರು ದಸರಾ ಆಚರಣೆಗೆ ಬರ್ಬೇಕಾದ್ರೆ ಅರ್ಶಿನ ಕುಂಕುಮ ಇಟ್ಕೊಳ್ಳಲ್ವಂತೆ. ಇದ್ಯಾವ ನ್ಯಾಯ ಇದು? ತಾಕತ್ತಿದ್ರೆ ತಾಕತ್ತಿದ್ರೆ ಭಾನು ಮುಷ್ತಾಕ್ ಅವ್ರಿಗೆ ಅರ್ಶಿನ ಕುಂಕುಮ ಇಟ್ಟು ಬಳೆ ತೋರಿಸಿ ಸೀರೆ ಉಡ್ಸಿ ದಸರಾ ಉದ್ಘಾಟನೆ ಮಾಡಕ್ ಹೇಳ್ರಿ.
ಕೂಟಕ್ಕೆ ಬರುವಾಗ ಟೋಪಿ ಹಾಕ್ಲೇಬೇಕು ಅಂತ ಅನಿವಾರ್ಯ ಇಲ್ಲ. ಇಫ್ತಿಯಾರ್ ಕೂಟಕ್ಕೆ ಬಂದರೆ.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.